ಈ ಥರ ನಿಮ್ಮ ಲಾಗಿನ್ ಮುಖಾಂತರ ಅಪ್ಡೇಟ್ ಮಾಡ್ಬೋದು. Thank you.
ಅಂದ್ರೆ ಈಗ ಯಾರೆಲ್ಲ ಸೌಲಭ್ಯಗಳನ್ನ ಪಡಿತಾ ಇರ್ತಾರೆ ಅವರು ಮತ್ತೆ ಇದನ್ನ ಇ ಕೆ ವೈ ಸಿ ಮಾಡ್ಬೇಕಾ ಅಥವಾ ಸೌಲಭ್ಯ ಹಾಂ ಅವರು ಮಾತ್ರ problem.
ಅಲ್ಲ, ಸೌಲಭ್ಯ ಆಲ್ರೆಡಿ ಯಾರು ಡೀಟೇಲ್ಸ್ ಯಾರು ಬರ್ತಿರಲ್ವೋ ಅವರದು ಅವರು ಮಾತ್ರ E K Y C update ಮಾಡಬೇಕಾಗುತ್ತೆ.
ಈಗಾಗಲೇ ಮೊದಲನೇ ಈ ಮೊದಲಿನ ಸೆಷನಲ್ಲಿ ಎಲ್ಲ ಅಧಿಕಾರಿಗಳು ಈಗಾಗಲೇ ಹೇಳಿದರು. ಸೊ ಮತ್ತೆ ಅದನ್ನು ಬ್ರೀಫ್ ಮಾಡ್ತೀನಿ. ಗ್ರಾಮ ಪಂಚಾಯತಿಗಳಲ್ಲಿ ಏನು ಗ್ರಾಮೀಣ ಮಟ್ಟದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಫಲಾನುಭವಿಗಳು ಇದ್ದರು, ಟೂ ಪರ್ಸೆಂಟ್ ಒಂದು ಎರಡೂವರೆ ಲಕ್ಷ ಮೂರು ಲಕ್ಷದ ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಪ್ರತಿ ತಿಂಗಳು ಏನು ದುಡ್ಡು ಹಾಕ್ತಾ ಇದ್ದಾರೆ ಆ ದುಡ್ಡು ಹೋಗ್ತಾ ಇಲ್ಲ. ಸೊ ಹೋಗದೇ ಇರೋದಕ್ಕೆ ಕಾರಣಗಳು ಆಧಾರ್ ರಿಲೇಟೆಡ್ ಮತ್ತೆ ಬ್ಯಾಂಕ್ ರಿಲೇಟೆಡ್ ಇಶ್ಯೂಸ್ ಇದೆ. ಒಂದು ಅಕೌಂಟ್ ಏನು ಲಿಂಕ್ ಆಗಿತ್ತು, ಆರು ಏಳು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು ಯೂಸ್ ಮಾಡದೇ ಇರೋದ್ರಿಂದ ಡಿಆಕ್ಟಿವೇಟ್ ಮಾಡಿರ್ತಾರೆ. ಮಿನಿಮಮ್ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳಿ, ಇಲ್ಲ ಅಕೌಂಟಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ಸ್ ಮಾಡಿಲ್ಲ ಅಂತ ಹೇಳಿ ಬ್ಯಾಂಕ್ ಕಡೆಯಿಂದ ಇದು ಡಿಆಕ್ಟಿವೇಟ್ ಆಗಿರುತ್ತೆ. ಅದು ಅವರಿಗೆ ಗೊತ್ತಿರೋದಿಲ್ಲ, ಯಾರಿಗೆ? ಫಲಾನುಭವಿಗಳಿಗೆ, ಆ ಹೆಣ್ಮಕ್ಳಿಗೆ ಗೊತ್ತಿರೋದಿಲ್ಲ ಒಂದು. ಎರಡನೇದು, ಆಧಾರ್ಗೆ ಬ್ಯಾಂಕ್ ಅಕೌಂಟ್ನ ಲಿಂಕೇ ಮಾಡಿಸಿರೋದಿಲ್ಲ. ಆಧಾರ್ ಕಾರ್ಡ್ ಇರುತ್ತೆ, ಬ್ಯಾಂಕ್ ಅಕೌಂಟ್ನ ಲಿಂಕ್ ಮಾಡಿಸಿರೋದಿಲ್ಲ, ಅದೊಂದು ಅದೊಂದು ಕಾರ್ಡ್ ಇರುತ್ತೆ. ಆಮೇಲೆ ಏನು ಕೆಲವೊಂದು ಆಧಾರಲ್ಲಿ ಕೆಲವೊಂದು ಇಶ್ಯೂಸ್ ಇರೋದ್ರಿಂದ ಏನು ಸರ್ಕಾರದಿಂದ ನೇರವಾಗಿ ದುಡ್ಡು ಹೋಗ್ತಾ ಇದೆ, ಆ ದುಡ್ಡು ಅವರಿಗೆ ರೀಚ್ ಆಗ್ತಾ ಇಲ್ಲ. ಸೊ ಈ ಮೂರು ಕಾರಣಗಳನ್ನ ಇಂದ ಆ ಒಂದು ಮೂರು ಲಕ್ಷ ಮೂರುವರೆ ಲಕ್ಷ ಹೆಣ್ಮಕ್ಳಿಗೆ ದುಡ್ಡು ಹೋಗ್ತಾ ಇಲ್ಲ. ಅಂಡ್ ಅವ್ರಿಗೆ ಗೊತ್ತಿರೋದಿಲ್ಲ ಕಾರಣ, ಯಾವ ಕಾರಣಕ್ಕೆ ನಮಗೆ ದುಡ್ಡು ಬರ್ತಾ ಇಲ್ಲ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ನಾವು ಅದನ್ನ ಐಡೆಂಟಿಫೈ ಮಾಡಬೇಕು, ಆ ಐಡೆಂಟಿಫೈ ಮಾಡಿ ಆ ಇಶ್ಯೂಸ್ಗಳನ್ನ ಸಾಲ್ವ್ ಮಾಡ್ತಾ ಹೋಗ್ಬೇಕು. ಆಧಾರ್ ಲಿಂಕ್ ಆಗಿದೆಯಲ್ಲ ಹೊಸ ಎಲ್ಲರಿಗೂ ಕೂಡ ಅಕೌಂಟ್ ಓಪನ್ ಮಾಡಿಸೋ ಕೂಡ ಅವಶ್ಯಕತೆ ಇಲ್ಲ. ಯಾರಿಗೆ ಬಂದಿರ್ತಾರೆ ಎಲ್ಲರಿಗೂ ಕೂಡ ಅಕೌಂಟ್ ಓಪನ್ ಮಾಡಿಸ್ಕೊಡೋ ಅವಶ್ಯಕತೆ ಇಲ್ಲ. ಅದು.